ನಾವೀಗ ಊಟ ಮಾಡಿ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ, ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಾವೀಗ ನಮ್ಮ ಪಯಣ ನೀಚೋಡಿ ಕಡೆ ಹೋಗ್ತಾ ಇದ್ದೀವಿ. ಅತ್ತೆ ಊರು ನೀಚೋಡಿ. ಸೊ ಅವರಿಗೆ ನೈಟ್ ಟ್ರೈನ್ 9:30ಗೆ ಇರೋದು. ಅಷ್ಟಲ್ಲಿ ಟೈಮ್ ಪಾಸ್ ಮಾಡಬೇಕಲ್ಲ, ಹಾಗಾಗಿ ನೀಚೋಡಿ ಕಡೆ ಹೋಗ್ತಾ ಇದ್ದೀವಿ. ನಿಮಗೂ ನೀಚೋಡಿ ಊರು ತೋರಿಸ್ತೀನಿ. ಒಂದ್ಸಲಿ ಹೋಗಿದ್ದೆ ನಾನು, ಆನೆ ಮನೆ ಹಬ್ಬ ಮಾಡಿದ್ದೆ ನೀಚೋಡಿಲಿ. ಅದೇ ಊರಿಗೆ ಮತ್ತೆ ಹೋಗ್ತಾ ಇದ್ದೀವಿ. ಆ ನೀಚೋಡಿ ಊರನ್ನ ರಾತ್ರಿ ತೋರಿಸಿದ್ದೆ, ಈಗ ಹಗಲು ತೋರಿಸ್ತಾ ಇದ್ದೀನಿ. ನೋಡಿ, ಅತ್ತೆ ಇಬ್ಬರು ಕೂತಿದ್ದಾರೆ. ಅವ್ರು ಡ್ರೆಸ್ ಹಾಕಿದ್ದಾರೆ, ಗುರ್ತ ಸಿಗಲ್ಲ ಈಗ. Guys, ನೋಡಿ, ಇದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನಮ್ಮ ಸಾಗರದ್ದು. ಸೊ ಇದು ಡಿಗ್ರಿ ಕಾಲೇಜು. ಇದು ಮುಂಚೆ ಇರಲಿಲ್ಲ, ಈಗ ಒಂದು 5 ವರ್ಷ ಆಯಿತು. ಹಾಗೆ ನಾವು ಓದ್ಬೇಕಾರೆಲ್ಲ ಈ ಕಾಲೇಜ್ ಇರಲಿಲ್ಲ ಗೈಸ್. ನಾವು ಓದೋ ಹೊತ್ತಿಗೆ 6-7 ವರ್ಷ ಆಯ್ತು ಹಂಗಾರೆ, 6-7 ವರ್ಷ ಆಯ್ತಂತೆ, ನನಗೂ ಗೊತ್ತಿಲ್ಲ. ಅವರು ನಮ್ಮ ಸಣ್ಣತ್ತೆ ಮಗ ಇಲ್ಲೇ ಓದಿದಂತೆ ನಂದನ. ಸೊ ಅವನು ಇಲ್ಲೇ ಓದಿದ್ದು. ಸೊ ಇದು ಒಂದು 7 ವರ್ಷ 8 ವರ್ಷ ಆಗಿರ್ಬೋದು, ನನಗೂ ಗೊತ್ತಿಲ್ಲ. ನಾವು ಓದೋ ಹೊತ್ತಿಗೆ ಇಂದಿರಾ ಗಾಂಧಿ ಕಾಲೇಜ್ ಇತ್ತು, ಡಿಗ್ರಿ ಕಾಲೇಜ್. ನೋಡಿ ಹೆಂಗಿದೆ ಡಿಗ್ರಿ ಕಾಲೇಜ್, ಇಲ್ಲಿದೆ, ಅಲ್ಲಿದೆ. ಸೊ ನಾವು ಓದೋತ್ತಿಗೆ ಈ ಕಾಲೇಜ್ ಇರಲಿಲ್ಲ. ನಾವು ಓದೋ ಹೊತ್ತಿಗೆ ಇಂದಿರಾ ಗಾಂಧಿ ಕಾಲೇಜ್ ಇತ್ತು. ಇಂದಿರಾ ಗಾಂಧಿ ಕಾಲೇಜ್ ಅಂದರೆ ಲೇಡೀಸ್ ಕಾಲೇಜ್ ಅಲ್ಲಿತ್ತು. ನಾವು ಅಲ್ಲಿ ಓದಿದ್ದು. ನಾವೇ ಓಪನ್ ಮಾಡಿದ್ದು ಕಾಲೇಜನ್ನು. ಮೀನ್ಸ್ ನಮ್ಮದೇ ಬ್ಯಾಚೇ ಫಸ್ಟು ಇಂದಿರಾ ಗಾಂಧಿ ಕಾಲೇಜ್ ಡಿಗ್ರಿಲಿ. ಸೊ SM Krishna ಅವರು ಓಪನ್ ಮಾಡಿದ್ದು ನಮ್ಮ ಕಾಲೇಜನ್ನು. ಅವರು ಕಾಲೇಜು ಇದು ಮಾಡಿದ್ದು, ಉದ್ಘಾಟನೆ ಮಾಡಿದ್ದು SM Krishna ಅವರು. ಬಟ್ ಅವರಿಲ್ಲ ಈಗ. ನಮ್ಮ college degree college Indira Gandhi college open ಮಾಡಿದ್ದು. ಈ ಕಾಲೇಜ್ ಉದ್ಘಾಟನೆ ಮಾಡಿದ್ದು ಯಾರು ಅಂತ ಗೊತ್ತಿಲ್ಲ ನನಗೆ. ಯಾರು ಗೊತ್ತಾ? ನಂಗೆ ಗೊತ್ತಿಲ್ಲ ಈ ಕಾಲೇಜ್ ಯಾರು ಉದ್ಘಾಟನೆ ಮಾಡಿದ್ದು ಅಂತ. ಸೊ ಇವರಿಬ್ರು ಹಣ್ಣು ತರಕ್ ಹೋಗಿದ್ರು, ಹಣ್ಣು ಸಿಕ್ಕಿಲ್ಲ. ಏನ್ ಸಿಕ್ತು? ಬಿಸ್ಕೆಟ್ ಸಿಕ್ತಾ? ಓ, ಬಿಸ್ಕೆಟ್ ಸಿಕ್ತು. ಸೊ ಏನೋ ಒಂದು ಬಿಸ್ಕೆಟು, ಹಣ್ಣು, ಸಮಥಿಂಗ್ ಏನೋ ಒಂದು ಸಿಕ್ತು.
ಸಿಗ್ತಾನ? ಹಳದಿರಾಮ.
ಎಲ್ಲ ಬ್ರಾಂಡೆಡ್ ಹಲ್ದಿರಾಮು.
ಬ್ರಾಂಡೆಡ್ ಬಿಸ್ಕೆಟ್ ಸಿಕ್ತಂತೆ ಗೈಸ್, ಬ್ರಾಂಡೆಡ್ ಬಿಸ್ಕೆಟ್.
ಚಾಕ್ಲೇಟ್.
ಅತ್ತೆ.
ಹೌದಾ?
ಬಾಳೆಹಣ್ಣು ಹಲ್ವಾ.
ಟೋಪಿ ಹಾಕ್ಬಿಟ್ಟಿದ್ದಾನ, 30 ರೂಪಾಯಿ ಟೋಪಿ ಹಾಕಿದ.
ಹಂಗೆ ಅವ ಲೆಕ್ಕ ಹಂಗೆ.
ಆ, ಬಾಳೆಹಣ್ಣು ಹಲ್ವಾನಾ? ಚೆನ್ನಾಗಿತ್ತಲ್ಲ. ಒಂದೇ ತಂದ್ರ?
ಯಾವ್ದಕ್ಕೆ?
ಇನ್ನೊಂದ್ ತರ್ಲಿಲ್ಲ.
ಬಾಳೆಹಣ್ಣು ಹಲ್ವಾಕ್ಕೆ.
ಹಾ.
ಭತ್ತ ಓಪನ್ ಇದ್ರೆ ತಗೊಂಡು ಹೋಗೋಣ ನಮಗೆ.
ಯಾವ ಥರದ ಹೆಸರು ತೋರಿಸಿಲ್ಲ ಪ್ಯಾಕೆಟ್?
ಬಾಳೆಹಣ್ಣು ಹಲ್ವಾ ಅಂತ ನಾನು ಇದೇ ನೋಡಿದ್ದು. ನೇಂದ್ರ ಹಲ್ವಾ, ನೇಂದ್ರ ಹಲ್ವಾ ಅಂತ ಇದೆ. ಒಂದೇ ಬಾಕ್ಸ್ ತಂದ್ಬಿಟ್ಟಿದ್ದಾರೆ. ಇನ್ನೊಂದು ಬಾಕ್ಸ್ ತಗೊಬರಿ ಇದ್ರೆ ಹೋಗ್ತಾ ಓಪನ್ ಇದ್ರೆ ಬಾಕ್ಸ್ ತಗೊಂಡೋಗ್ಬೇಕು. ಟೇಸ್ಟ್ ನೋಡಿಲ್ಲ. ಸೊ ನೆಕ್ಸ್ಟ್ ನಾವು ಬರ್ತಾ ನೋಡ್ತೀವಿ ಹೇಗಿದೆ ಅಂತ. ಇನ್ನೊಂದು ಬಾಕ್ಸ್ ತೊಗೊಂಡು ಟೇಸ್ಟ್ ನೋಡ್ತೀವಿ ಹೇಗಿದೆ ಅಂತ. ಫಸ್ಟ್ ಟೈಮ್ ನೋಡಿದ್ದು ನಾನು ಹಲ್ವಾ. ಬಟ್ ಮನೇಲಿ ಬಾಳೆಹಣ್ಣಲ್ಲಿ ಹಲ್ವಾ ನಾನು ಮಾಡಿದ್ದೀನಿ. ಬಟ್ ಇದು ಈಗ ಸಿಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನೋಡಿ ಹೀಗಿದೆ, ತಗೊಳ್ರಪ್ಪ. ಗೈಸ್, ಇದು ಶಿವಮೊಗ್ಗ ರೋಡು. ಅವಾಗ ಹೋಗಿದ್ದು ಜೋಗ ರೋಡು, ಇದು ಶಿವಮೊಗ್ಗ ರೋಡು, ಶಿವಮೊಗ್ಗ ಹೈವೇ ಇದು. ಸೊ ಸಾಗರದಿಂದ ಶಿವಮೊಗ್ಗ ಹೋಗೋ ರೋಡ್ ಇದು. ಬಿಸಿಲು ನೋಡಿ ಗೈಸ್ ಹೇಗಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. So guys, KSRTC bus.
ಇಲ್ಲೇ ಇದೆ ದೇವಸ್ಥಾನ, ಇದೆ.
ಗೈಸ್, ನಾವು ಬಿಲ್ಗುಂಜಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಫಸ್ಟ್. ಯಾಕೆ ಅಂತಂದ್ರೆ ಆಮೇಲೆ ಕತ್ಲಾಗ್ಬಿಡುತ್ತೆ ನೀಚೋಡಿ ಹೋಗಿ ಬರುತ್ತೆ. ಹಾಗಾಗಿ ಬಿಲ್ಗುಂಜಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಬಂತು ದೇವಸ್ಥಾನ, ಬಿಲ್ಗುಂಜಿ ದೇವಸ್ಥಾನ. ರೋಡ್ ತೋರಿಸ್ತೀನಿ ನಿಮಗೆ. ಬಿಲ್ಗುಂಜಿ ದೇವಸ್ಥಾನ.
ಅದಕ್ಕೆ ಪಾಪ ಇರೋದ್ರಲ್ಲೇ ಒಂದು.
ಬಿಲಗುಂಜಿ ದೇವಸ್ಥಾನ ಇದು ನೋಡಿ. ಈ ಚಿಕ್ಕ ಬೆಲಗುಂಜಿ ಕಮಲೇಶ್ವರ ದೇಗುಲದಲ್ಲಿ ಪರಶಿವ ಗಂಗೆಯ ಶಿರದ ಮೇಲೆ ನೆಲೆಸಿದ್ದು ಭಕ್ತರ ಇಷ್ಟಾರ್ಥ ನೆರವೇರಿಸುತ್ತಾ ಕೀರ್ತಿಗಳಿಸ್ತಾನೆ. ಇಲ್ಲಿ ಶಿವನ ಪದತಳದಲ್ಲಿ ಗಂಗೆ ತೀರ್ಥ ರೂಪದಲ್ಲಿ ನೆಲೆಸಿದ್ದು ಸದಾ ಹರಿಯುತ್ತಿರುತ್ತಾಳೆ. ಸಂಪೂರ್ಣ ಶಿಲಾಮಯ ದೇಗುಲವಾಗಿರುವ ಈ ದೇವಸ್ಥಾನ ಸುಂದರ ಕಂಬಗಳ ಕೆತ್ತನೆ, ನವರಂಗ, ಗರ್ಭಗುಡಿ ಹಾಗೂ ನಂದಿ ಮಂಟಪ ಹೊಂದಿದೆ. ಮತ್ತು ದೇಗುಲದ ಹಿಂಭಾಗದಲ್ಲಿ ಎತ್ತರದ ಶಿಖರ ಇದೆ. ಮುಂಭಾಗದಲ್ಲಿ ಪವಿತ್ರ ಪುಷ್ಕರಣಿ ಇದೆ. ಎಲ್ಲೆಡೆ ಒಂದೇ ಪುಷ್ಕರಣಿ ಇದ್ದರೆ ಇಲ್ಲಿ ಎರಡು ಪುಷ್ಕರಣಿ ಹಾಗೂ ಎರಡು ತೀರ್ಥದ ನೆಲೆ ಇರುವುದು ವಿಶೇಷ ಅಂತ ಹೇಳ್ಬೋದು. ದೇಗುಲದ ಬಲಭಾಗದಲ್ಲಿ ಚಿಕ್ಕ ಆಲಯವಿದ್ದು ನಕ್ಷತ್ರಾಕಾರದ ಪುಷ್ಕರಣಿ ತೀರ್ಥದಲ್ಲಿ ಉದ್ಭವ ಶಿವಲಿಂಗವಿದೆ. ಸೊ ಈ ಶಿವಲಿಂಗ ನೆಲದಿಂದ 5 ಅಡಿ ಎತ್ತರವಿದ್ದು ಆಳ ಪತ್ತೆಯಾಗಿಲ್ಲ. ಈ ಶಿವಲಿಂಗದ ಎದುರು ನಂದಿ ವಿಗ್ರಹವಿದ್ದು ನಿಂತ ಭಂಗಿಯಲ್ಲಿದೆ. ನಿಂತ ಶೈಲಿಯ ನಂದಿ ವಿಗ್ರಹ ಭಾರತದ ಕೆಲವೇ ಕೆಲವು ದೇಗುಲಗಳಲ್ಲಿದ್ದು ಇದು ಈ ಕ್ಷೇತ್ರದ ವಿಶೇಷತೆಯಾಗಿದೆ. ಗೈಸ್, ಇಲ್ಲೊಂದು ನಾಯಿ ಇದೆ ಪಾಪ, ಏನು ಮಾಡಲ್ಲ. ಎಷ್ಟು ಇದು ಮಾಡುತ್ತೆ ಅಂತಂದರೆ ಪಾಪ ಅದಕ್ಕೆ ಮೋಸ್ಟ್ಲಿ ಯಾರು ತಿನ್ನಕ್ಕೆ ಹಾಕ್ತಾರೆ ಅಂತ ಎಷ್ಟು ಪ್ರೀತಿ ತೋರಿಸುತ್ತೆ ಅಂತಂದ್ರೆ ನಾಯಿ ನೋಡಿ ಪಾಪ ಅದಕ್ಕೆ ಏನಾದ್ರು ತಿನ್ನಕ್ಕೆ ಹಾಕ್ತಾರೆ ಅಂತ. ಸೊ ನೋಡಿ, ಇದೇ ಬಿಲಗುಂಜಿ ದೇವಸ್ಥಾನ. ಇದು ನೋಡಿಕೊಂಡು ನಾವೀಗ ನೀಚೋಡಿ ಕಡೆ ಪ್ರಯಾಣ ಬೆಳೆಸ್ತೀವಿ. ಭಟ್ರಿರ್ಲಿಲ್ಲ, ದೇವಸ್ಥಾನ ಓಪನ್ ಇರಲಿಲ್ಲ. ಸೊ ಕೈ ಮುಕ್ಕೊಂಡು ನಾವು ನೀಚೋಡಿ ಕಡೆ ಹೋಗ್ತಾ ಇದೀವಿ. ಪದ್ಧತಿ ಮನೆಗೆ ಬಂದಿದ್ದೀವಿ ನೀಚೋಡಿ. ಇವ್ರ ಪದ್ಧತಿ ಅಂತ ಇವ್ರು ನೋಡಿ ಬನ್ಸ್ ಮಾಡ್ತಾ ಇದಾರೆ. ನಾವು ಫೋನ್ ಮಾಡಿ ಅರ್ಧ ನೋಡಿ ಪಟ ಪಟ ಚುರುಕಾಗಿ ಕಲ್ಸಿ ಪದ್ಧತಿ ಇವರು ಅನುಕೂಲ ಆಗ್ತದೆ. ಬಿಸಿ ಬನ್ಸ್ ರೆಡಿ ಆಗ್ತಾ ಇದೆ.
ಇದಿದ್ದಲ್ಲ ಮಂಗಲಂದು.
ಯಾವ ಮಂಗಳ?
ನಮ್ಮ ಅಕ್ಕನ ಮಗಳು.
ಹಳೆ ಕೆರೆ.
ಅಲ್ಲ.
ಸೊ ನಾವು ಅವ್ರ ಹೆಸರು ಪದ್ಮ ಅಂತ, ನಾವು ಪ್ರೀತಿಯಿಂದ ಅವ್ರನ್ನ ಪದ್ಧತಿ ಪದ್ಧತಿ ಅಂತ ಕರಿತೀವಿ. ಸೊ ಅವ್ರ ಮನೇಲಿ ಬನ್ಸ್ ತಿನ್ಕೊಂಡು ಕಷಾಯ ಕುಡ್ಕೊಂಡು ಅವ್ರ ಮನೆಯಿಂದ ಮತ್ತೊಬ್ಬರು ಸೌಮ್ಯಕ್ಕ ಅಂತಂದರೆ ಅವ್ರ ಮನೆಗೆ ಬಂದ್ವಿ. ಅಲ್ಲಿ ಮನೆ ಕಾಣ್ತದೆ ಅದು ಸೌಮ್ಯಕ್ಕ. ಸೊ ಅವ್ರ ಮನೆ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಈ ದೇವಸ್ಥಾನ ಕೂಡ ತುಂಬ ಪ್ರಶಾಂತವಾಗಿದೆ ನೋಡಿ. ಇದು ಕೂಡ ದೇವಸ್ಥಾನ ಪ್ರಶಾಂತವಾಗಿದೆ. ಪಕ್ಕದಲ್ಲೇ ಅವ್ರ ಮನೆ ಇದೆ. ಸೊ ಈ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ನಾವು ಸೀದಾ ಸೌಮ್ಯಕ್ಕನ ಮನೆಗೆ ಹೋದ್ವಿ. ನಾವು ಹೋಗಿದ್ದು 4:30 5 ಗಂಟೆ ಆಗಿದ್ದರಿಂದ ದೇವಸ್ಥಾನ ಬಾಗಿಲು ಹಾಕಿತ್ತು. ಸೊ ಅಲ್ಲೇ ನಾವು ಹಾಗೆ ಕೈ ಮುಗಿದು ನೋಡಿ ಝೂಮ್ ಮಾಡಿ ತೋರಿಸ್ತೀನಿ ದೇವ್ರನ್ನ. ಸೊ ದೇವಸ್ಥಾನ ಕೈ ಮುಕ್ಕೊಂಡು ನಾವು ಸೀದಾ ಸೌಮ್ಯಕ್ಕದ ಮನೆಗೆ ಹೋದ್ವಿ. ಸೌಮ್ಯಕ್ಕದ ಮನೆಯದ್ದು ನಾನು ವಿಡಿಯೋ ಮಾಡಿಲ್ಲ.
ಸೊ ಸೌಮ್ಯಕ್ಕ ಮನೇಲೂ ಕಾಫಿ ಕುಡ್ಕೊಂಡು, ಹಪ್ಪಳ ಕರೆದಿದ್ರು, ಹಪ್ಪಳ ತಿನ್ಕೊಂಡು ನಾವು ಜಾಸ್ತಿ ಹೊತ್ತಿರಲಿಲ್ಲ. ಅಲ್ಲಿಂದ ಸೀದಾ ನಾವು ನಮ್ಮ ಮನೆಗೆ ಬಂದ್ವಿ. ಸೊ ನಮ್ಮ ಮನೆಗೆ ಬಂದು ರಾತ್ರಿ ಊಟ ಮಾಡಿಕೊಂಡು, ನಮ್ಮ ಅತ್ತೆ ಹೇಳಿದ್ರು, ಆವಾಗಲೇ ಹೇಳ್ದಂಗೆ ಅತ್ತೆಯವರಿಗೆ ಟ್ರೈನ್ ಟಿಕೆಟ್ ಬುಕ್ ಆಗಿತ್ತು. ಸೊ 9:30 ಟ್ರೈನ್ ಇತ್ತು. ಸೊ ನಾವು ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ ನೋಡಿ. ರೈಲ್ವೆ ಸ್ಟೇಷನ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ನಮ್ಮ ಸಾಗರ ಜಮ್ಗರ್ನ ರೈಲ್ವೆ ಸ್ಟೇಷನ್ ಇದು. ನಾವು ಹೋಗಿದ್ದಿನಂತೂ ಸಂಡೇ ಆಗಿತ್ತು. ಸೊ ಜನ ನೋಡಿ, ಹೆವಿ ಜನ ಇದ್ದರು, ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಹೀಗಿದೆ ನಮ್ಮ ರೈಲ್ವೆ ಸ್ಟೇಷನ್. ಒಂದು 9:30ಗೆ ಸಾಗರಕ್ಕೆ ಒಂದು, ಬೆಂಗಳೂರಿಗೆ ಒಂದು ಟ್ರೈನ್ ಹೋಗುತ್ತೆ. ಮತ್ತೊಂದು ಬೆಂಗಳೂರಿಂದ 3:30ಗೆ ಕುವೆಂಪು ಎಕ್ಸ್ಪ್ರೆಸ್ ಹೊರಟು ಸಾಗರಕ್ಕೆ 9 ಗಂಟೆಗೆ ಬರುತ್ತೆ. ನಮ್ಮ ಸಾಗರದ ರೈಲ್ವೆ ಸ್ಟೇಷನ್ ಇಂಪ್ರೂವ್ ಆಗಿದೆ. ಸೊ ಈ ಫ್ಲೈಓವರ್ ಆಗಿ 4 ಟು 5 ಮಂತ್ಸ್ ಆಯಿತು. ಮುಂಚೆ ಅಲ್ಲಿಂದ ಈ ಕಡೆ ಬರಬೇಕಿತ್ತು. ಸೊ ಈಗ ಬರೋ ಅವಶ್ಯಕತೆ ಇಲ್ಲ. ಆ ಕಡೆಯಿಂದ ಬೆಂಗಳೂರಿಂದ ಒಂದು ಟ್ರೈನ್ ಬರುತ್ತೆ, ಈ ಕಡೆಯಿಂದ ತಳಗುಪ್ಪದಿಂದ ಬೆಂಗಳೂರು ಒಂದು ಟ್ರೈನ್ ಹೋಗುತ್ತೆ. ಎರಡು ಅಕ್ಕಪಕ್ಕ ಬರುತ್ತೆ. ಬೆಂಗಳೂರಿಂದ ಬಂದವರೆಲ್ಲ ಇಳಿದು ಬರ್ತಾರೆ, ಇಲ್ಲಿಂದ ಇಲ್ಲಿ ಹತ್ತೋಗ್ತಾರೆ. ಅತ್ತೆ ಇಲ್ಲಿದ್ದಾರೆ, ಅತ್ತೆ ಇಲ್ಲಿದ್ದಾರೆ, ಬೆಂಗಳೂರಿಗೆ ಹೊರಟಿದ್ದಾರೆ. ನಂದನ ಇಲ್ಲಿದ್ದಾನೆ. ಹಾಯ್ ಅಂತೀರಾ, ಬಾಯ್ ಅಂತೀರಾ? ಹಾಯ್ ಅಂತೀರಾ, ಬಾಯ್ ಅಂತೀರಾ? ಈಗ ಹಾಯ್ ಅನ್ನಿ, ಟ್ರೈನ್ ಬಾಯ್ ಅನ್ನಿ.
ಇಲ್ಲಿ ಮೇಲೆ ಇದೆ ನೋಡಿ.
ನಾವು ಒಂದು 9 ಗಂಟೆಗೆ ಬಂದಿದ್ವಿ ರೈಲ್ವೆ ಸ್ಟೇಷನ್ನಿಗೆ. ಸೊ ನಮ್ಮನೆಯಿಂದ ರೈಲ್ವೆ ಸ್ಟೇಷನ್ ಒಂದು 2ರಿಂದ 2.5 ಕಿಲೋಮೀಟ್ರ್ ಆಗುತ್ತೆ. ಸೊ ನೋಡಿ, ಮಾತಾಡ್ತಾ ಮಾತಾಡ್ತಾ ಟ್ರೈನ್ ಬಂದೇ ಬಿಡ್ತು. No chance. ಅತ್ತಿ ನಿಧಾನ ಅತ್ತಿ, ಬಾಯ್. ಸೊ ಇದು ತಾಳಗುಪ್ಪ ಟು ಮೈಸೂರು ಟ್ರೈನು. 9:30ಗೆ, 9 ಗಂಟೆಗೆ ತಾಳಗುಪ್ಪದಿಂದ ಹೊರಟು ಇದು ಮಾರ್ನಿಂಗ್ 9 ಗಂಟೆಗೆ ಮೈಸೂರಿಗೆ ಹೋಗುತ್ತಂತೆ. ಸೊ ನಾವು ಮೈಸೂರಿಗೇನು ಹೋಗಿಲ್ಲ, ಇದು ನಾವು ಬೆಂಗಳೂರಿಗೆ ಹೋಗಿದ್ದೀವಿ. ಬೆಂಗಳೂರು ಮೇಲೆ ಮೈಸೂರಿಗೆ ಹೋಗುತ್ತಂತೆ. ಸೊ ಬೆಂಗಳೂರು ಮುಟ್ಟೋತಕ್ಕ ಒಂದು 4:30 ಆಗುತ್ತೆ. ಮೆಜೆಸ್ಟಿಕ್ಕಿಗೆ ಹೋಗೋತಕ್ಕ ಒಂದು 4:15, 4:30 ಆಗುತ್ತೆ. ಸೊ ನಾವು ನಮ್ಮ ಸಾಗರ ರೈಲ್ವೆ ಸ್ಟೇಷನ್ ಇದು. ಬೆಂಗಳೂರಿಗೆ ಹೋಗುತ್ತೆ ಟ್ರೈನು. ಆ ಕಡೆ ಒಂದು ಮೈಸೂರು ಟ್ರೈನ್ ಇದೆ. ಸೊ ಟ್ರಾಫಿಕ್ ಅಂತೂ ಹೆವಿ ನೋಡಿ. ಒಂದು ವೆಹಿಕಲ್ಸ್ ಇತ್ತು, ಸಿಕ್ಕಾಪಟ್ಟೆ ವೆಹಿಕಲ್ಸು. ಯಾಕೆ ಅಂತಂದರೆ ಎರಡೆರಡು ಟ್ರೈನ್, ಒಂದು ಬರೋದು ಒಂದು ಹೋಗೋದು, ಎರಡು ಟ್ರೈನ್ ಇರೋದ್ರಿಂದ ಬಂದು ಹತ್ತೋರದು ಒಂದಿಷ್ಟು ವೆಹಿಕಲ್ ಇರುತ್ತೆ, ಮತ್ತು ಪಿಕಪ್ ಕರ್ಕೊಂಡು ಹೋಗೋರು ಒಂದಿಷ್ಟು ವೆಹಿಕಲ್ಸ್ ಇರುತ್ತೆ. ಸೊ ಹಾಗಾಗಿ ಟ್ರಾಫಿಕ್ ಸಿಕ್ಕಾಪಟ್ಟೆ, ವೆಹಿಕಲ್ಗಳ ಜಗಜಿಗಿ ಅಂತಲೇ ಹೇಳ್ಬೋದು. ಸೊ ನಾವು ಕೂಡ ಅತ್ತೆಯವ್ರನ್ನ ಬಿಟ್ಬಿಟ್ಟು ನಾವು ರಿಟರ್ನ್ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಒಂದು 9:45, 10 ಗಂಟೆ ಆಗಿತ್ತು. ಯಾಕೆ ಅಂತಂದರೆ ರೈಲ್ವೆ ಸ್ಟೇಷನಿಂದ ಹೊರಗೆ ಬರೋಕ್ಕೆ ಒಂದು 5ರಿಂದ 6 ನಿಮಿಷ ಬೇಕು. ಎಂತಕ್ಕಂದ್ರೆ ಅಷ್ಟು ಜನ ಇದ್ದರು ಮತ್ತು ಟ್ರಾಫಿಕ್ ಕೂಡ ಸಿಕ್ಕಾಪಟ್ಟೆ ಇತ್ತು. ಸೊ ನಾವು ಕಾರ್ ಸ್ವಲ್ಪ ಹಿಂದಿಟ್ಟಿದ್ವಿ, ಯಾಕೆ ಅಂತಂದರೆ ಹತ್ತಿರ ಇಟ್ಟರೆ ನಿಮಗೆ ಗೊತ್ತಲ್ಲ ಟ್ರಾಫಿಕ್ಕು, ಹಾಗಾಗಿ. ಸೊ ಅವ್ರನ್ನ ಬಿಟ್ಟು ಮನೆ ಕಡೆ ನಮ್ಮ ಪಯಣ ಬೆಳೆಸಿದ್ವಿ. ಸೊ ರೈಲ್ವೆ ಸ್ಟೇಷನ್ ಸಿಕ್ಕಾಪಟ್ಟೆ ರಶ್ ಇದ್ರಿಂದ ನಾವು ಕಾರ್ ಇಲ್ಲಿ ಪಾರ್ಕ್ ಮಾಡಿದೀವಿ. ಈಗ ಅತ್ತೆಯವ್ರನ್ನೆಲ್ಲ ಮನೆ ಬಿಟ್ಟು ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಸೊ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.